ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ನಮ್ಮ ವಿಷಯದಲ್ಲಿ ಶುಂಠಿ, ಅಡಿಕೆ ಮತ್ತು ಕಾಳುಮೆಣಸಿನ ಮುಂದುವರೆದ ಸರಣಿಯಲ್ಲಿ ನಾವು ಶುಂಠಿಯಲ್ಲಿ PHOSPHOROUSನ ಉಪಯೋಗಿಸುವ ಕ್ರಮ ಅನ್ನೋದ್ರ ಬಗ್ಗೆ ನಾವು ಚರ್ಚೆ ನಡೆಸ್ತಾ ಇದ್ದೇವೆ. ನಮ್ಮ ವಿಡಿಯೋ ಸರಣಿಗಳಲ್ಲಿ ಹಿಂದಿನ ಶುಂಠಿಗೆ ಸಂಬಂಧಪಟ್ಟ ವಿಡಿಯೋದಲ್ಲಿ ತಾವು ಹತ್ತು ಇಪ್ಪತ್ತಾರರ ಬಗ್ಗೆಯೂ ಒಂದು ವಿಡಿಯೋ ಇದೆ, ಮತ್ತು PHOSPHOROUS ಟಾಕ್ಸಿಸಿಟಿ ಬಗ್ಗೆಯೂ ನಾವು ಸಾಕಷ್ಟು ಮಾತಾಡಿದ್ದೇವೆ. ಇವತ್ತು ಇನ್ನೂ ಒಂದಷ್ಟು ಕೂಲಂಕುಷವಾಗಿ ಮಾತಾಡೋಣ. ವಿಶೇಷವಾಗಿ ನಮಗೆ ತಳಗೊಬ್ಬರದ ಬಗ್ಗೆ ನಾವು ಮಾತಾಡೋಣ, ಶುಂಠಿಯ ತಳಗೊಬ್ಬರದ ಬಗ್ಗೆ ಮಾತಾಡೋಣ. ತಳಗೊಬ್ಬರ ಅಂತ ಹೇಳಿದ್ರೆ ನಮಗೆ PHOSPHOROUS ವಿಶೇಷವಾಗಿ ನಾವು ನೂರಕ್ಕೆ ನೂರು ಪ್ರಮಾಣವನ್ನು ನಾವು ತಳಗೊಬ್ಬರದಲ್ಲೇ ಉಪಯೋಗಿಸ್ಬಿಡ್ತೀವಿ ಸ್ನೇಹಿತರೆ. ಇದೊಂದೇ ಗೊಬ್ಬರ ಎನ್ ಪಿ ಕೆನಲ್ಲಿ ನಮಗೆ ಈ ಥರ ನಾವು ಮಾಡೋವಂಥದ್ದು. ನೈಟ್ರೋಜನ್ನು ಮತ್ತು ನಮ್ಮ ಪೊಟ್ಯಾಶ್ ಏನಿದೆ ಇದನ್ನು ನಾವು ಹಂತ ಹಂತವಾಗಿ ಕೊಡ್ತೇವೆ. ಬೆಳೆ ವಿವಿಧ ಹಂತಗಳಲ್ಲಿ ಬೆಳೆಗೆ ಇರತಕ್ಕಂಥ ಅವಶ್ಯಕತೆಗಳನ್ನು ನಾವು ಪೂರೈಸ್ತೇವೆ. ಪ್ರಾರಂಭಿಕ ಹಂತದಲ್ಲಿ ನಾವು ನೈಟ್ರೋಜನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ತಾ ಕೊಡ್ತಾ ಕಡಿಮೆ ಮಾಡ್ತೇವೆ ಮತ್ತು ಅವಧಿಯ ಮುಗಿಯುವ ಹತ್ತತ್ರ ಬಂದಾಗ ಅಥವಾ ಮಧ್ಯಮಾವಧಿಯ ನಂತರ ನಾವು ನಮಗೆ ಪೊಟ್ಯಾಷಿನ ಪ್ರಮಾಣವನ್ನು ಹೆಚ್ಚು ಹೆಚ್ಚು ಮಾಡ್ತಾ ಹೋಗ್ತೇವೆ. ಆದರೆ ನಮ್ಮ PHOSPHOROUS ಏನಿದೆ ಇದನ್ನು ನಾವು ಬಿತ್ತನೆ ಸಮಯದಲ್ಲೇ ಇದನ್ನು ನಾವು ಸಂಪೂರ್ಣ ಕೋಟವನ್ನು ಮುಗಿಸ್ಬಿಡ್ತೇವೆ. ಸೊ ನಾವೀಗ ತಳಗೊಬ್ಬರದಲ್ಲಿ ಕೊಡಬೇಕು PHOSPHOROUS, ಸರಿ. ಹಾಗಿದ್ರೆ ಏನು ಕೊಡಬೇಕು ನಾವು, ಎಷ್ಟು ಕೊಡಬೇಕು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ಪ್ರತಿ ವಿಡಿಯೋದಲ್ಲೂ ಇದ್ದಂಗೆ ಇದೊಂದು ವರ್ಡು ಪರ್ಮನೆಂಟ್ ವರ್ಡಾಗಿ ಉಳ್ಕೊಂಡ್ಬಿಟ್ಟಿದೆ, ಸಾಯಿಲ್ ಟೆಸ್ಟ್. ಸೊ ದಯವಿಟ್ಟು ಲೈಕ್ ಮಾಡಿ. ಸಾಕಷ್ಟು ಶ್ರಮಪಟ್ಟು ಸಾಕಷ್ಟು ವಿಷಯಗಳನ್ನು ಚಿಂತನ ಮಂಥನ ನಡೆಸಿ ನಾವು ವಿಡಿಯೋಗಳನ್ನು ಮಾಡ್ತೇವೆ. ನೀವು ಲೈಕ್ ಮಾಡಿದಷ್ಟು ನಮಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ, ಇನ್ನೂ ಉತ್ತಮ ಕಾರ್ಯ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ಇನ್ನು ಇದರಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೆ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ. ನಮ್ಮ ಸಾಯಿಲ್ ಟೆಸ್ಟ್ ಮಾಡಿದಾಗ ನಮಗೆ ನಮ್ಮ ಮಣ್ಣಿನಲ್ಲಿ ಎಷ್ಟು ಪ್ರಮಾಣದ PHOSPHOROUS ಇದೆ ಮತ್ತು ನಾವು ಎಷ್ಟು ಪ್ರಮಾಣದ ಕೊಡಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ನು ಯಾವ್ಯಾವ ರೂಪದಲ್ಲಿ ನಮಗೆ ಲಭ್ಯವಿದೆ PHOSPHOROUS. PHOSPHOROUS ನಮಗೆ ನಮಗೆ ಸಿಂಗಲ್ ಸೂಪರ್ ಫಾಸ್ಫೇಟ್ ರೂಪದಲ್ಲಿ ಲಭ್ಯ ಇದೆ, ರಾಕ್ ಫಾಸ್ಫೇಟ್ ರೂಪದಲ್ಲಿ ಲಭ್ಯ ಇದೆ, D A P ರೂಪದಲ್ಲೂ ಸಹಿತ ಇದು ಲಭ್ಯ ಲಭ್ಯ ಇದೆ. ಇನ್ನೊಂದು ಟ್ರಿಪಲ್ ಸೂಪರ್ ಫಾಸ್ಫೇಟ್ ರೂಪದಲ್ಲೂ ಲಭ್ಯ ಇದೆ. ಇದನ್ನು ನಾವು ಮುಂದೆ ವಿಸ್ತೃತವಾಗಿ ತಿಳ್ಕೊಳ್ಳೋಣ. ಇವಾಗ ನಾವು single super phosphate, rock phosphate ಮತ್ತು D A ಪಿಗಷ್ಟಕ್ಕೆ ಸೀಮಿತವಾಗೋಣ ಸ್ನೇಹಿತರೆ. ಸೊ ಈಗ ಮೂರಿದೆ ಅಂತ ಹೇಳಿಬಿಟ್ರಿ, ಮೂರರಲ್ಲಿ ನಾವು ಯಾವ್ದು ಕೊಡಬೇಕು ಅನ್ನೋ ಪ್ರಶ್ನೆ ಬರುತ್ತೆ. ಮೂರಲ್ಲಿ ಯಾವ್ದು ಕೊಡಬೇಕು ಅನ್ನೋಕ್ಕೆ ಮುಂಚೆನೇ ನಾವು ಒಂದಷ್ಟು ಪ್ಯಾರಾಮೀಟರ್ಗಳನ್ನು ಸೆಟ್ ಮಾಡ್ಕೋಬೇಕು. ಸಾಯಿಲ್ ಟೆಸ್ಟ್ ಆಧಾರಿತವಾಗಿ ನಮ್ಮ ಮಣ್ಣಿನ ಪಿ ಹೆಚ್ ಏನಿದೆ ಇದ್ರ ಮೇಲೆ ನಿರ್ಧರಿತವಾಗಿ ನಾವು ಯಾವುದನ್ನು ಕೊಡಬೇಕು ಅನ್ನೋದು ತೀರ್ಮಾನ ಆಗುತ್ತೆ. ಅದರ ಜೊತೆ ಜೊತೆಗೇನೆ ನಮಗೆ ವಿಶೇಷವಾಗಿ ನಾವು ನಮ್ಮ ಮಣ್ಣಲ್ಲಿ ಇರ್ತಕ್ಕಂಥ ಪೋಷಕ, ಈಗಲೇ ಲಭ್ಯ ಇರ್ತಕ್ಕಂಥ ಪೋಷಕಾಂಶಗಳು ಅದರ ಮೇಲೆ ಏನು ಪರಿಣಾಮ ಬೀಳುತ್ತೆ ಅನ್ನೋದನ್ನು ತಿಳ್ಕೊಂಡು ನಾವು single super phosphate, rock phosphate ಅಥವಾ D A P ಕೊಡ್ಬೋದು ಅನ್ನೋದನ್ನು ನಾವು ತೀರ್ಮಾನ ಮಾಡಬೇಕಾಗುತ್ತೆ ಸ್ನೇಹಿತರೆ. ವಿಶೇಷವಾಗಿ ಕ್ಯಾಲ್ಸಿಯಂ ಮತ್ತು ಸಲ್ಫರ್ನ ಲಭ್ಯತೆಗಳನ್ನು ಮತ್ತು ಮಣ್ಣಿನ ಪರೀಕ್ಷೆನ ಆಧಾರಿತವಾಗಿ ನಾವು ಇದನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ.
ಸ್ನೇಹಿತರೆ, ಈಗ ನಾನು ರಂಜಕದ ವಿವಿಧ ಮಾರುಕಟ್ಟೆಯಲ್ಲಿ ಲಭ್ಯ ಇರುವ ವಿವಿಧ ರೂಪಗಳ ಬಗ್ಗೆ ಬರ್ಕೊಂಡಿದ್ದೀನಿ, ತಮಗೂ ತಿಳಿಸ್ಕೊಟ್ಟಿದ್ದೇನೆ. ಒಂದು S S P, rock phosphate ಮತ್ತು D A P ಅಂತಿದೆ. ಇದನ್ನು ಕೊಡುವಾಗ ನಾವು ಯಾವುದನ್ನು ಕೊಡಬೇಕು ಅನ್ನೋ ಪ್ರಶ್ನೆ ಬಂದರೆ ನಾವು ಮಣ್ಣಿನ ಪಿ ಹೆಚ್ ಅನ್ನು ಮೂಲದಲ್ಲಿ ಗುರುತಿಸ್ಕೋಬೇಕು. ಅದರ ಜೊತೆ ಜೊತೆಗೆ ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ಸಲ್ಫರ್ ಮತ್ತು ನೈಟ್ರೋಜನ್ನು ಮತ್ತು ಕ್ಯಾಲ್ಸಿಯಮನ್ನು ಸಹಿತ ವಿಶೇಷವಾಗಿ ಗಮನಕ್ಕೆ ತಗೊಂಡು ನಾವು ಬಳಸಬೇಕಾಗತ್ತೆ. ಸಿಂಗಲ್ ಸೂಪರ್ ಫಾಸ್ಫೇಟ್ ಏನಿದೆ, ನಮಗೆ ಎಲ್ಲೆಲ್ಲಿ ಪಿ ಹೆಚ್ ಏಳುವರೆಗಿಂತ ಜಾಸ್ತಿ ಇದೆ ಅಲ್ಲಿ ನಾವು ಸಿಂಗಲ್ ಸೂಪರ್ ಫಾಸ್ಫೇಟನ್ನು ಉಪಯೋಗಿಸಬೇಕು. ಇದನ್ನು ಉಪಯೋಗಿಸುವಾಗ ನಮ್ಮ ಮಣ್ಣಿನಲ್ಲಿ ಲಭ್ಯ ಇರುವ ಸಲ್ಫರ್ನ ನಾವು ಗಮನದಲ್ಲಿ ಇಟ್ಕೋಬೇಕು. ಜನರಲ್ ಆಗಿ ಹೇಗಿದೆ ಅಂದರೆ ಸ್ನೇಹಿತರೆ, ಏಳುವರೆಗಿಂತ ಹೆಚ್ಚು ಎಲ್ಲೆಲ್ಲಿ ಪಿ ಹೆಚ್ ಇದೆ ಅಲ್ಲೆಲ್ಲ ಸಲ್ಫರ್ನ ಲಭ್ಯತೆಯನ್ನು ಕಡಿಮೆ ಇದೆ. ಆ ಕಾರಣಕ್ಕೇ ಅದು ನಮಗೆ ಪಿ ಹೆಚ್ ಆ ಮಟ್ಟಕ್ಕೆ ಹೋಗಿದ್ದು ಅಂತ ಹೇಳಿ, ಹಾಗಾಗಿ ನಾವು ಧೈರ್ಯವಾಗಿ ಸಿಂಗಲ್ ಸೂಪರ್ ಫಾಸ್ಫೇಟನ್ನು ನಾವು ಅಲ್ಲಿ ಉಪಯೋಗಿಸ್ಬೋದು. ಇನ್ನು ರಾಕ್ ಫಾಸ್ಫೇಟ್ ಏನಿದೆ, ನಮ್ಮ ಆಮ್ಲೀಯ ಮಣ್ಣೇನಿದೆ ಆರೂವರೆಗಿಂತ ಕಡಿಮೆ ಇರೋ ಮಣ್ಣಲ್ಲಿ ನಮಗೆ ರಾಕ್ ಫಾಸ್ಫೇಟನ್ನು ಉಪಯೋಗಿಸ್ಬೋದು. ಇಲ್ಲೂ ಅದೇ ಥಿಯರಿ ವರ್ಕೌಟ್ ಆಗಿದೆ. ನಮ್ಗೆ ಎಲ್ಲೆಲ್ಲಿ ಪಿ ಹೆಚ್ ಕಡಿಮೆ ಇದೆ ಅಲ್ಲೆಲ್ಲ ಕ್ಯಾಲ್ಸಿಯಂನ ಕೊರತೆ ಇರುತ್ತೆ. ನಾವು ಕ್ಯಾಲ್ಸಿಯಮನ್ನು ಕೊಡೋದ್ರ ಮೂಲಕ, ಸರಿದೂಗಿಸೋದ್ರ ಮೂಲಕ ನಮಗೆ ಪಿ ಎಚ್ ಅನ್ನು ನಾವು ಇಂಪ್ರೂವ್ ಮಾಡ್ಕೋಬೋದು ಮತ್ತು PHOSPHOROUSನ ರೂಪವನ್ನು ನಾವು ಗಳಿಸ್ಕೊಳ್ಬೋದು. ಈಗ ಒಂದು ಯಕ್ಷ ಪ್ರಶ್ನೆ ಆಗುತ್ತೆ. ಒಬ್ಬ ರೈತರು ಫೋನ್ ಮಾಡಿ ನನಗೆ ಕೇಳ್ತಾರೆ, ನನ್ನ ಪಿ ಎಚ್ ಸರಿಯಾಗಿದೆ ನನ್ನ ಬೆಳೆಗೆ, ನಾನೀಗ ರಾಕ್ ಕೊಡಬೇಕಾ ಸಿಂಗಲ್ ಸೂಪರ್ ಫಾಸ್ಫೇಟ್ ಕೊಡಬೇಕಾ ಕೇಳಿ ಅಂತೇಳಿ. ನಾನು ಅವ್ರಿಗೆ ಕೇಳಿದೆ, ನಿಮಗೆ ಸಲ್ಫರ್ ಕಡಿಮೆ ಇದ್ದರೆ ನೀವು ಎಸ್ ಎಸ್ ಪಿ ಕೊಡಿ, ಕ್ಯಾಲ್ಸಿಯಂ ಕಡಿಮೆ ಇದ್ದರೆ ನೀವು ರಾಕ್ ಫಾಸ್ಫೇಟ್ ಕೊಡಿ ಅಂತ ಹೇಳಿ. ಆದರೆ ಅದು ಪಿ ಎಚ್ ಮೇಲೆ ಗಮನ ಕೊಡುತ್ತೆ ಅನ್ನೋದನ್ನು ನಾನು ಅವ್ರಿಗೆ ತಿಳಿಸಿದೆ. ಆದರೆ ಅವ್ರು ಹೇಳಿದ್ರು, ನನ್ನ ರಿಪೋರ್ಟ್ ಇನ್ನೂ ಚೆನ್ನಾಗಿದೆ ಸ್ವಾಮಿ, ನನಗೆ ಪಿ ಹೆಚ್ ಸರಿ ಇದೆ, ನನಗೆ ಸಲ್ಫರು ಸರಿ ಇದೆ, ನನಗೆ ಕೆಮಿ ಕ್ಯಾಲ್ಸಿಯಮು ಸರಿ ಇದೆ, ಆವಾಗ ನಾನು ಏನು ಮಾಡಬೇಕು? ಆವಾಗ ನಾವು ಗೊಂದಲದಲ್ಲಿ ಬಿದ್ವಿ. ನಾವು ಒಂದಿಷ್ಟು ಅಧ್ಯಯನ ಮಾಡಿದ್ವಿ, ಒಂದಿಷ್ಟು ತಜ್ಞರನ್ನು ಕೇಳಿದಾಗ D A P ಬಂದಿದ್ದೆ ಆ ಪ್ರಮೇಯಕ್ಕೆ ಅಂತ ಹೇಳಿ. D A P ಏನಿದೆ, di ammonium phosphate, di ammonium phosphate. So ಇದರಲ್ಲಿ ನಮಗೆ ಯೂರಿಯಾ ಇದೆ, ಇದನ್ನು ದಯವಿಟ್ಟು ಗಮನಿಸಿ, ಕ್ಷಮಿಸಿ, ಯೂರಿಯಾ ಅಂತ ಹೇಳೋದು ನಾವು ಆಡುಭಾಷೆಯಲ್ಲಿ ಹೇಳ್ಬಿಡ್ತೇವೆ. ನೈಟ್ರೋಜನ್ ಇದೆ, ಅದನ್ನು ದಯವಿಟ್ಟು ಗಣನೆಗೆ ತೆಗೆದುಕೊಳ್ಳಿ. ಸೊ ಇದರಲ್ಲಿ PHOSPHOROUS ನಮಗೆ ಎಷ್ಟು ಲಭ್ಯ ಬೇಕೋ ಅಷ್ಟನ್ನು ನಾವು ಲೆಕ್ಕ ಹಾಕಿ ಕೊಡ್ಬೋದು. ಆದರೆ ಇದರಲ್ಲಿರೋ ಇದರಲ್ಲಿ ನಾವು ಬಳಸಿದ ನೈಟ್ರೋಜನ್ ಪ್ರಮಾಣವನ್ನು ನಾವು ಲೆಕ್ಕಕ್ಕೆ ತೆಗೆದುಕೊಂಡು ನಮ್ಮ ಪೂರ್ತಿ ನೈಟ್ರೋಜನ್ ಅವಶ್ಯಕತೆ ಏನಿದೆ ಅದರಲ್ಲಿ ಕಳೆದುಬಿಟ್ಟು ನಾವು ಅದನ್ನು ಉಪಯೋಗಿಸಬೇಕು. ಇದನ್ನೇ ನಾನು ಪ್ರತಿ ಬಾರಿ ಹೇಳೋದು, ಸಾಯಿಲ್ ಟೆಸ್ಟು ಸಾಯಿಲ್ ಟೆಸ್ಟು. ನಮ್ಮ ಸಾಯಿಲಲ್ಲಿ, ನಮ್ಮ ಮಣ್ಣಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳು, ನಮ್ಮ ಮಣ್ಣಲ್ಲಿ ಇರ್ತಕ್ಕಂಥ ಎಲ್ಲ ಅಂಶಗಳ ಬಗ್ಗೆ ನಮಗೆ ಸ್ಪಷ್ಟವಾದ ಮಾಹಿತಿ ಬೇಕು. ಮತ್ತು ಸಾ ಮಣ್ಣು ಪರೀಕ್ಷಾ ವರದಿನ ತರಿಸ್ಕೋಬೇಕು, ಅದನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿಸ್ಬೇಕು. ಯಾವುದಾದ್ರೂ ತಜ್ಞರಿಂದ ತಾವು ವಿಶ್ಲೇಷಣೆ ಮಾಡಿಸ್ಕೊಂಡು ಏನು ಪ್ರಮಾಣ ಬೇಕು ಅಂತ ನಿಗದಿಪಡಿಸ್ಕೋಬೇಕು ಅಂತ ಹೇಳ್ತಾ ಇರೋದು. ಹಾಗೆ ಸ್ನೇಹಿತರೆ, ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ ವಿಷಯ ಔಟ್ ಆಫ್ ಸಿಲೆಬಸ್ ಶುರುವಾಗಿ ಮತ್ತೆ ಸಿಲೆಬಸ್ಸಿಗೆ ಬಂದು ಸೇರ್ಕೊಳ್ತದೆ. ಇದೊಂದು ಸ್ವಲ್ಪ ವಿಚಿತ್ರವಾದ ಪ್ರಯತ್ನಗಳು, ವಿಶೇಷವಾದ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀವಿ ನಾವು. ಈ ಎಲ್ಲ ಪ್ರಯತ್ನಗಳಿಗೆ ತಮ್ಮೆಲ್ಲರ ಪ್ರೋತ್ಸಾಹ ತುಂಬ ನಮಗೆ ಅಗತ್ಯ. ದಯವಿಟ್ಟು ಲೈಕ್ ಮಾಡಿ, ಹೆಚ್ಚೆಚ್ಚು ಶೇರ್ ಮಾಡಿ. ಯಾವೆಲ್ಲ ವೀಕ್ಷಕರು ಇಲ್ಲಿ ತನಕ ನಮಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನೀವು ನಿಮ್ಮ ಸ್ನೇಹಿತರಲ್ಲಿ ಇದನ್ನು ಶೇರ್ ಮಾಡಿ. ಯಾರೆಲ್ಲ ಯಾರಿಗೆಲ್ಲ ನಮ್ಮ ವೈಯಕ್ತಿಕ ಸಲಹೆ ಸೂಚನೆ ಮಾರ್ಗದರ್ಶನದ ಅವಶ್ಯಕತೆ ಇದೆ ಅನ್ಸುತ್ತೆ, ವಿಡಿಯೋದಲ್ಲಿ ಒಂದೆರಡು ಬಾರಿ ನನ್ನ ಮೊಬೈಲ್ ನಂಬರ್ ಫ್ಲ್ಯಾಶ್ ಆಗುತ್ತೆ, ದಯವಿಟ್ಟು ಕರೆ ಮಾಡೋದ್ರ ಮೂಲಕ ಅದರ ಪ್ರಯೋಜನಗಳನ್ನು ತಾವು ಪಡ್ಕೋಬೋದು. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಮತ್ತೆ ನಾವು ಬಯೋ ಪ್ರಾಡಕ್ಟ್ಗಳ ಬಗ್ಗೆನೇ ಮಾತಾಡ್ತಾ ಇದ್ದೀವಿ. ವಿಶೇಷವಾದ ಬಯೋ ಪ್ರಾಡಕ್ಟಲ್ಲಿ ನಮಗೆ ವ್ಯಾಮ್ ಬಗ್ಗೆ ಮಾತಾಡ್ತೀವಿ, ಮತ್ತು ಎನ್ ಪಿ ಕೆ ಕನ್ಸೋರ್ಷಿಯ ಏನಿದೆ ಅದರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಬಯೋ ಪ್ರಾಡಕ್ಟಲ್ಲಿ ನಮಗೆ ವ್ಯಾಮ್ ಮತ್ತು ನೈಟ್ರೋಜನ್ ಕ್ಷಮಿಸಿ ಎನ್ ಪಿ ಕೆ ಕನ್ಸೋರ್ಷಿಯಾದ ಬಗ್ಗೆ ನಾವು ಇವತ್ತು ಒಂದಷ್ಟು ವಿಷಯಗಳನ್ನು, ಅನುಕೂಲಕರವಾದ ವಿಷಯನ, ರಂಜಕಕ್ಕೆ ಸಂಬಂಧಪಟ್ಟ ಹಾಗೆ ಅನುಕೂಲಕರವಾದ ವಿಷಯನ ಸೇರಿಸ್ಕೊಂತೀನಿ. ಇದು ಔಟ್ ಆಫ್ ಸಿಲೆಬಸ್ ಬಂದಿದೆ, ಈಗ ರಂಜಕ ಬಂದಾಗ ಮತ್ತೆ ಸಿಲೆಬಸ್ಗೆ ವಾಪಸ್ ಬಂದಿದೆ. ವ್ಯಾಮ್ ಏನಿದೆ ನಮಗೆ ಮೈಕೋರೈಸಾ ಫಂಗಿ, ಇದು ಒಂದು ಫಂಗಸ್ ಆಗಿದೆ. ಇದು ನಮಗೆ ಸಾಕಷ್ಟು ಪ್ರಮಾಣದಲ್ಲಿ PHOSPHOROUS ನಮ್ಮ ಮಣ್ಣಿನಿಂದ ನಮ್ಮ ಬೆಳೆಗೆ ದೊರಕಿಸ್ಕೊಡೋದಕ್ಕೆ ಇದು ತುಂಬ ಸಹಾಯ ಆಗಿದೆ. ಅದರ ಜೊತೆಗೆ ಬೇರಿನ ಬೆಳವಣಿಗೆ ಅತ್ಯುತ್ತಮವಾದ ಕಾಂಟ್ರಿಬ್ಯೂಷನ್ ಕೊಡುತ್ತೆ. ತುಂಬ ಒಳ್ಳೆಯ ರೀತಿಯಲ್ಲಿ ಬೇರಿನ ಬೆಳವಣಿಗೆಗಳಾಗಿ ನಮ್ಮ ಬೆಳೆ ಸದೃಢವಾಗಿ ಹುಟ್ಟು ಬರಲಿಕ್ಕೆ, ವಿಶೇಷವಾಗಿ ನಾವು ಶುಂಠಿಯ ತಳಗೊಬ್ಬರದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹಾಗಾಗಿ ಇದು ನಮಗೆ ಶುಂಠಿ ತುಂಬ ಚೆನ್ನಾಗಿ ಹುಟ್ಟು ಬರಲಿಕ್ಕೆ ನಮಗೆ ವ್ಯಾಮ್ ಸಾಕಷ್ಟು ಸಹಾಯ ಮಾಡುತ್ತೆ. ಇದು ಪ್ರತಿ ಎಕರೆಗೆ ನಮಗೆ ವ್ಯಾಮ್ ನಾಲ್ಕು ಕೆ ಜಿಯಷ್ಟು ನಾವು ಉಪಯೋಗಿಸ್ಬೇಕಾಗತ್ತೆ. ಮತ್ತು ನಮ್ಮ ಎನ್ ಪಿ ಕೆ ಕನ್ಸೋರ್ಷಿಯ ಏನಿದೆ ಇದರಲ್ಲಿ ನಮಗೆ ಇಲ್ಲಿದೆ ಪಿ ಇದೆ, ಇದು ಬ್ಯಾಕ್ಟೀರಿಯಾ ಆಗಿದ್ದು ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಆಗಿದೆ. ಇದು ನಮ್ಮ ಮಣ್ಣಿನಲ್ಲಿರ್ತಕ್ಕಂಥ ನೈಟ್ರೋಜನ್ನು, PHOSPHOROUS ಮತ್ತು ಪೊಟ್ಯಾಶ್ ಮೂರನ್ನು ಇದು ಫಿಕ್ಸ್ ಮಾಡುತ್ತೆ. ಇದನ್ನು ನಾವು ತಳಗೊಬ್ಬರದಲ್ಲಿ ಉಪಯೋಗಿಸಿರ್ತೀವಿ. ಮಣ್ಣಿನ ಆರೋಗ್ಯ ವೃದ್ಧಿನೂ ಆಗುತ್ತೆ, ಅದರ ಜೊತೆಗೆ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿನೂ ಚೆನ್ನಾಗಾಗಿ ನಮ್ಮ ಮಣ್ಣಿನಲ್ಲಿ ಹೇಗೆ ನಮ್ಮ ಮಣ್ಣು ಪರೀಕ್ಷಾ ವರದಿಯಲ್ಲಿ ಇರತಕ್ಕಂಥ ಏನು ಗೊಬ್ಬರ ಇದೆ, ಏನು PHOSPHOROUS ಇದೆ, ಅದನ್ನು ಮಣ್ಣಿಂದ ನಮ್ಮ ಬೆಳೆಗೆ ದೊರೆ ದೊರಕು ದೊರಕು ಕೊಡೋ ಹಾಗೆ ಇದು ಮಾಡುತ್ತೆ. ರಂಜಕ ಮತ್ತು ಜಿಂಕನ್ನು ನಮಗೆ ಅತ್ಯಂತ ಪರಿಣಾಮಕಾರಿಯಾಗಿ ವ್ಯಾಮ್ ನಮ್ಮ ಗಿಡದ ತನಕ ತಲುಪಲಿಕ್ಕೆ ವ್ಯವಸ್ಥೆ ಮಾಡಿಕೊಡುತ್ತೆ. ವಿಶೇಷವಾಗಿ ಜಿಂಕ್ ದೊರಕೋದ್ರಿಂದ ವ್ಯಾಮ್ ಹಾಕಿದಾಗ ನಮ್ಮ ಬೇರುಗಳ ಬೆಳವಣಿಗೆ ರಚನೆ ತುಂಬ ಚೆನ್ನಾಗಾಗಿ ಆರೋಗ್ಯಕರ ಮತ್ತು ಸದೃಢ ರೋಗ ನಿರೋಧಕ ಶುಂಠಿ ಹುಟ್ಟು ಬರಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದೆಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಮತ್ತೆ ಮತ್ತೆ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ. ಇದಿಷ್ಟು ವಿಷಯಗಳನ್ನು ತಿಳಿಸ್ತಾ ಇದು ನಿಮ್ಮ ಕೃಷ್ಣ Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ, ಧನ್ಯವಾದ.